Hi hello friends, welcome back to Kavi Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಈ ವಿಡಿಯೋ ಮಾಡ್ತಿರೋ ಕಾರಣ ಇಷ್ಟೇ, ನನಗಿವತ್ತು ತುಂಬ ಬೇಜಾರಾಗಿದ್ದ ದಿನಾನೂ ಹೌದು. ಏಕೆಂದರೆ ನಮ್ಮ ಪಾಪು ಫಸ್ಟ್ನೇ ವ್ಯಾಕ್ಸಿನ್ ಹಾಕ್ಸಿದ್ದು. ತುಂಬ ಅಂದರೆ ತುಂಬ ಅತ್ಲು. ಅದು ನೋಡಿ ನನಗೂ ಸಹ ಅಳು ಬಂದು ಅತ್ತಿದ್ದು ಉಂಟು. ಮಕ್ಕಳನ್ನ ತುಂಬ ಮ್ಯಾನೇಜ್ ಮಾಡೋದಿದೆಯಲ್ಲ, ಪೇಷನ್ಸ್ ಅನ್ನೋದ್ರಿಂದ ಹಿಡ್ದು ಹೇಗೆ ನೋಡ್ಕೋಬೇಕು ಅನ್ನೋ ಈ 2 ಡೇಸ್ ಜ್ವರ ವ್ಯಾಕ್ಸಿನ್ ಹಾಕ್ಸಿ 2-3 ಡೇಸ್ ನಾವು ಮಕ್ಕಳನ್ನ ನೋಡ್ಕೊಳ್ಳೋದು ರೀತಿ ಇದೆಯಲ್ಲ, ತುಂಬ ಕಷ್ಟ ಅಂತ ಹೇಳ್ಬೋದು. ನಾನು ಹೇಗೆ ನೋಡ್ಕೊಳ್ತಾ ಇದ್ದೀನಿ, ಈ ವಿಡಿಯೋದಿಂದ ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಕೆಲವ್ರು ಅನ್ಕೋಬೋದು ಇದೇನು ಎಲ್ಲರೂ ಹಾಕ್ಸ್ತಾರೆ, ಇದರಲ್ಲೇನೈತೆ ಸ್ಪೆಷಲ್ ಅಂತ ಕೇಳ್ಬೋದು. ಬಟ್ ಅಂದರೆ ಕೆಲವ್ರಿಗೆ ಗೊತ್ತಿರಲ್ಲ ಹೇಗೆ ನೋಡ್ಕೋಬೇಕು, ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ. ನನಗೂ ಗೊತ್ತಿರಲಿಲ್ಲ, ನಾನು ತಿಳ್ಕೊಂಡಿರೋಷ್ಟು ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅಷ್ಟೇ. ನಿಮಗಿಷ್ಟ ಆದರೆ ನೀವು ಈ ವಿಡಿಯೋನ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದ್ರೆ ಇಲ್ಲ, ಅದು ನಿಮಗೆ ಸೇರಿದ್ದು. ನಾನು ಇದರಿಂದ ಅಟ್ಲೀಸ್ಟ್ ಒಂದು 5 ಜನಕ್ಕಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋ ಮುಖಾಂತರ ನಾನು ಇದನ್ನು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನಮ್ಮ ಪಾಪು 3 ವ್ಯಾಕ್ಸಿನ್, ಒಂದು ರೈಟ್ ಹ್ಯಾಂಡ್ ಕೊಟ್ಟರು, ಎರಡು ಕಾಲು. ತುಂಬ ಅಂದರೆ ತುಂಬ ಅತ್ಲು ಪಾಪು ಅಂತ ಅಲ್ಲಿಂದ ಸಮಾಧಾನ ಮಾಡ್ಕೊ. ಮೊದಲು ಕರ್ಕೊ ಹೋಗ್ಬೇಕಾದ್ರೆ ಹೇಗೆ ಕರ್ಕೊ ಹೋಗ್ಬೇಕು, ಹೆಂಗೆ ನಾವು ಪ್ರಿಪೇರ್ ಆಗಿ ಹೋಗಬೇಕು. ಇವಾಗ ಪ್ರೈವೇಟಲ್ಲಿ ಹಾಕ್ಸಿದ್ದೀರಾ ಗೌರ್ಮೆಂಟಲ್ಲಿ ಹಾಕ್ಸಿದ್ದೀರಾ ಅಂತ ನಿಮ್ಗೆ ಡೌಟ್ ಬರ್ಬೋದು. ಬಟ್ ನಾನು ಪ್ರೈವೇಟಲ್ಲಿ ಹಾಕ್ಸಿಲ್ಲ, ಗೌರ್ಮೆಂಟಲ್ಲಿ ಹಾಕ್ಸಿದ್ದೆ. ಏಕೆಂದರೆ ಎರಡೂ ಸೇಮೇ. ಏಕೆಂದರೆ ಪ್ರೈವೇಟಲ್ಲಾದರೆ ಚಾರ್ಜ್ ಮಾಡ್ತಾರೆ, ಒಂದು 5 to 5,000 ಆದರೂ ಚಾರ್ಜ್ ಮಾಡ್ತಾರೆ. ಗೌರ್ಮೆಂಟಲ್ಲೇ ಇರಬೇಕಾದ್ರೆ ಸೇಮ್ ಟು ಸೇಮ್, ಚೇಂಜಸ್ ಏನಿರಲ್ಲಲ್ವ. ಹಾಗಾಗಿ ನಾನು ಗೌರ್ಮೆಂಟಲ್ಲೇ ಹಾಕ್ಸಿದ್ದು. ನಂದು ತಾಯಿ ಕಾರ್ಡ್ ಇದ್ದಿದ್ದ ಕಾರಣ ನಾನು ಗೌರ್ಮೆಂಟಲ್ಲೇ ಹೋಗಿ ಹಾಕ್ಸ್ಕೊಬಂದೆ. ಆಶಾ ಕಾರ್ಯಕರ್ತೆ, ನರ್ಸ್ ಇರ್ತಾರೆ, ಅವ್ರ ಹತ್ರ ಹೋಗಿ ಇನ್ಫಾರ್ಮ್ ಮಾಡಿಕೊಂಡು. ಆ್ಯಕ್ಚುಲಿ ನಾನು ಹೋದ ವೀಕ್ಸೇ ಹಾಕ್ಸ್ಬೇಕಾಗಿತ್ತು, ಗೌರ್ಮೆಂಟ್ ಹಾಲಿಡೇಸ್ ಬಿದ್ದಿದ್ದ ಕಾರಣ ಹಾಕ್ಸೋದಕ್ಕಾಗಲಿಲ್ಲ. ಫಸ್ಟು ನೀವು ಪ್ರಿಪೇರ್ ಹೋಗ್ಬೇಕಾಗಿರೋದು ನನಗೆ ನಾನು ತಗೋಗಿರೋಂಥದ್ದನ್ನ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟು ಅವ್ರು ಕೇಳೋದು, ನೀವು ತಗೋಬೇಕಾಗಿರೋದು ತಾಯಿ ಕಾರ್ಡ್, ನೀವು ಗೌರ್ಮೆಂಟ್ಗೆ ಹೋಗ್ತೀರಂದರೆ, ಮತ್ತು ಆಧಾರ್ ಕಾರ್ಡ್ ತೊಗೊಂಡೋಗಿ ನಿಮ್ಮದು. ಅದಾದಮೇಲೆ ಆ ಪಾಪುಗೆ ಡೈಪರ್ ಹಾಕೊಂಡು ಹಾಲು ಕುಡಿಸಿ ಕರ್ಕೊ ಹೋಗೋದು ಬೆಸ್ಟ್. ಯಾಕೆಂದರೆ ಒಂದೊಂದು ಮಕ್ಕಳು ಹಾಲು ಕುಡಿಯೋಲ್ಲ, ಅಲ್ಲಿಂದ ಬಂದು ಪೇಯ್ನ್ಗೆ ಮಲ್ಕೊಳ್ಳೋ ಚಾನ್ಸಸ್ಸು ಜಾಸ್ತಿ ಇರೋದ್ರಿಂದ ನೀವು ಡೈಪರ್ ಹಾಕ್ಕೊಂಡು ಹಾಲು ಫೀಡ್ ಮಾಡ್ಕೊಂಡು ನೀಟಾಗಿ ಹೊಟ್ಟೆ ತುಂಬ ಫೀಡ್ ಮಾಡಿ ಕರ್ಕೊಂಡು ಹೋಗಬೇಕು. ಏಕೆಂದರೆ ನೀವು ಅಲ್ಲೋಗಿ ಫೀಡ್ ಮಾಡಬಹುದು, ಬಟ್ ಅಂದರೆ ಅಷ್ಟು ಕುಡಿಯೋಲ್ಲ, ಯಾಕೆಂದರೆ ಪೇಯ್ನಿಗೆ ಅವು ಅಷ್ಟು ಕುಡಿಯೋಲ್ಲ. ಹಾಗಾಗಿ ಹೇಳ್ತಾ ಇರೋದು, ನಾನು ಫೀಡ್ ಮಾಡ್ಕೊಂಡು ಕರ್ಕೋಗಿದ್ದೆ ನಮ್ಮ ಪಾಪುನ, ಹಾಗಾಗಿ ಹೇಳ್ತಾ ಇರೋದು. ನೀವು ಪಾಪುಗೆ ಡೈಪರ್ ಹಾಕೊಂಡು ಕರ್ಕೊಂಡೋಗಿ, ಅದಂತೂ ಬೆಸ್ಟ್ ನಾನು ಹೇಳೋದು ನಿಮಗೆ. ನಾನು ಮಾಡಿದ್ದನ್ನ ನಾನು ನಿಮಗೆ ಸಜೆಸ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ನಿಮಗೂ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ, ಆ ಕಾರಣ ಕೇಳ್ತಾಯಿದ್ದೀನಿ. ಅದಾದಮೇಲೆ ಅಲ್ಲಿ ಹೋದ್ಮೇಲೆ ತಾಯಿ ಕಾರ್ಡ್ ಕೇಳ್ತಾರೆ, ಪಾಪುಗೆ ಏನಂತ ಹೆಸ್ರಿಟ್ಟಿದ್ದೀರಾ ಅಂತ ಕೇಳ್ತಾರೆ. ನಾನು ನಮ್ಮ ಪಾಪುಗೆ ಆಲ್ರೆಡಿ ಹೆಸರು ಡಿಸೈಡ್ ಮಾಡಿದ್ದೀವಿ, ಇಟ್ಟಿದ್ದೀವಿ. ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಖಂಡಿತವಾಗ್ಲೂ.
ಪಾಪು ಹೆಸ್ರು ಬರ್ಸ್ಕೊಳ್ತಾರೆ, ಪಾಪು ವೆಯ್ಟು, ಯಾವ ಹಾಸ್ಪಿಟಲಲ್ಲಿ ನಿಮ್ಗೆ ಡೆಲಿವರಿ ಆಗಿದ್ದು ಎಲ್ಲ ಪ್ರತಿಯೊಂದು, ಯಾವ ನಂಬರು ಎಲ್ಲ ಬರ್ದು ಇಸ್ಕೊಂಡು ಕೇಳ್ತಾರೆ, ಎಲ್ಲ ಹೇಳಿ ಅದಾದಮೇಲೆ ವ್ಯಾಕ್ಸಿನ್ ಸ್ಟಾರ್ಟ್ ಮಾಡ್ತಾರೆ. ಫಸ್ಟು ಇದಾಕ್ತಾರೆ, ಏನೋ ಪೋಲಿಯೋ ಡ್ರಾಪ್ಸ್ ಹಾಕ್ತಾರೆ. ಅದಾದಮೇಲೆ ಇಂಜೆಕ್ಷನ್ ಸ್ಟಾರ್ಟ್ ಮಾಡ್ತಾರೆ ಕೈಯಿಂದ. ಅದಿದೆಯಲ್ಲ ಅಪ್ಪಾ, ನನ್ನ ಮಗಳು ಅತ್ತಿದ್ದು ನೋಡಿ ನನಗಂತೂ ಕಳ್ಳು ಚುರುಕಂದು ನಾನು ಅತ್ತಿದ್ದು ಉಂಟು. ಹಾಗಾಗಿ ಹೇಳ್ತಾ ಇರೋದು, ಕೆಲವು ಮಕ್ಕಳು ಅಳೋದಕ್ಕೆ ಎಷ್ಟೇ ಅಳ್ತಿದ್ರು ಸಮಾಧಾನ ಮಾಡ್ತಿಲ್ಲ ಅಂದರೆ ಅಟ್ಲೀಸ್ಟ್ ಅಲ್ಲೇ ಜಾಗ ಇದ್ದರೆ ನೀವು ಅಲ್ಲೇ ಕೂತ್ಕೊಂಡು ಫೀಡ್ ಮಾಡ್ಸೋದು ಬೆಸ್ಟ್. ಸಮಾಧಾನ ಅಟ್ಲೀಸ್ಟ್ ಒಂದು ನಮ್ಮ ಆಸರೆಯಿಂದ ಸ್ವಲ್ಪ ಹಾಲು ಕುಡಿತಾನು ಸ್ವಲ್ಪ ಸಮಾಧಾನ ಆಗುತ್ತೆ. ಹಾಗಾಗಿ ಹೇಳ್ತಾ ಇರೋದು. ಅದಾದಮೇಲೆ ಮನೆಗೆ ಬಂದಮೇಲೆ ಅವ್ರು ಶಿರಪ್ ಬರ್ಕೊಡ್ತಾರೆ, ಯಾವ ಶಿರಪ್ ಅಂತ. ನನಗೆ ಹೇಳಿದ್ದವರು ಶಿರಪ್ನ ಈ ರೀತಿ ತೋರಿಸ್ತೀನಿ. ಈ ಶಿರಪ್ ಹೇಳಿದರು ನಮಗೆ, ಕಾಣಿಸ್ತಿದೆಯಾ? ಈ ಶಿರಪ್ ಹೇಳಿದರು, ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಈ ಶಿರಪ್ ನಮ್ಮ ಪಾಪುಗೆ ಹೇಳಿದ್ದು. ಇದನ್ನು ಹೇಳಿ 0.25 ಹೇಳಿದರು, ಅದನ್ನು ಹಾಕ್ತಾಯಿದ್ದೆ ನಾನು. ಸೊ ಎಷ್ಟು 6 6 6 ಅವರ್ಗೆ ಒಂದು ಸತಿ ಹಾಕಕ್ಕೆ ಹೇಳಿದರು. ನಾನು ಬಂದಿಷ್ನಲ್ಲಿ ಹಾಕೋಕ್ಕೆ ಹೇಳಿದ್ರು, ಹಾಕಿದ್ದೆ. ಪಾಪು ಅದಾದಮೇಲೆ ಮಲಗಿದ್ಲು. ಬಟ್ ಅದಾದಮೇಲೆ ಮಧ್ಯಾಹ್ನದಿಂದ ಅತ್ಲು ಅತ್ಲು ಅತ್ಲು, ಸೀರಿಯಸ್ಲಿ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ನಿಮ್ಮ ಪಾಪು ಅಷ್ಟು ಅಳ್ತಿದೆ ನೋವಿಗೆ ಅಂದರೆ ಬಿಸಿನೀರು ಕಾಯಿಸಿ, ಜಾಸ್ತಿ ಸುಡ ಸುಡ ಕಾಯಿಸ್ಬೇಡಿ, ಸ್ವಲ್ಪ ಬಿಸಿನೀರು ಕಾಯಿಸಿ ಉಫ್ ಮಾಡಿ ಸ್ವಲ್ಪ ಬೆಚ್ಚ ಸ್ವಲ್ಪ ಲೈಟಾಗಿ ಸುಡ್ಬೇಕು ಮಕ್ಳಿಗೆ. ಆವಾಗ ಅದು ಎಲ್ಲಿ ಇಂಜೆಕ್ಷನ್ ಕೊಟ್ಟಿರ್ತಾರೋ ಅಲ್ಲಿ ಹಬೆ ಕೊಡೋದ್ರಿಂದ ಮಗುಗೆ ಊತ ಬರೋಲ್ಲ. ಮೇಯ್ನ್ ಬರೋದೇ ಮಕ್ಳಿಗೆ ಊತ ಬರುತ್ತೆ, ಕೈ ಆಡಿಸಲ್ಲ, ಕಾಲು ಆಡಿಸಲ್ಲ. ಅದು ನೋಡಿದಾಗ ತುಂಬ ಹರ್ಟಾಗುತ್ತೆ, ಯಾಕೆಂದರೆ ಕೈ ಕಾಲು ಆಟ ಆಡ್ಕೊಂಡಿರ್ತವೆ ಮಕ್ಕಳು. ಹಾಗಾಗಿ ಆಟ ಆಡ್ತಾ ಇರ್ತವೆ ಮಕ್ಕಳು, ಕೈ ಕಾಲು ಬಡ್ಕೊಂಡು ಆಡೋ ಅಭ್ಯಾಸ. ಅವಕ್ಕೆ ಆಡಿಸ್ತಾ ಇದ್ದೆ ಅವಕ್ಕಾಗಲ್ಲ, ಅವು ಕೈ ಕಾಲು ಬಡಿಯೋಕೆ ಹೋಗ್ತವೆ, ಅವಕ್ಕಾಗಲ್ಲ ನೋವಾಗೋದ್ರಿಂದ. ಅಟ್ಲೀಸ್ಟ್ ಏನಂದರೆ ಒಂದು ಬಿಸಿನೀರಲ್ಲಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಬಿಸಿನೀರಲ್ಲಿ ಚೆನ್ನಾಗಿ ಹಿಂಡಿ, ಸ್ವಲ್ಪ ಜಾಸ್ತಿ ಬಿಸಿ ಮಾಡಬೇಡಿ, ಸ್ವಲ್ಪ ಬೆಚ್ಚಗೆ ಮಾಡಿ ಕೈಗೆ ಹಬೆ ಕೊಟ್ಟು, ಕೈಗೆ ಕಾಲಿಗೆ ಹಬೆ ಕೊಡೋದ್ರಿಂದ ಕೈ ಊತ ಬರೋಲ್ಲ. ಹಾಗಾಗಿ ಹೇಳ್ತಾ ಇರೋದು, ಊತ ಬರೋಲ್ಲ. ಹಾಗಾಗಿ ಹಂಗಂತ ಯಾವ ಒಂದೊಂದು ಅವರ್ಗೂ ಮಾಡೋಕ್ಕೆ ಹೋಗಬೇಡಿ. ಬಂದಿಷ್ಟೇ ಒಂದು ಅರ್ಧ ಗಂಟೆ ಬಿಟ್ಟು ಶಿರಪೆಲ್ಲ ಹಾಕಿದ್ಮೇಲೆ ಆವಾಗ ಒಂದು ಸತಿ ಹಬೆ ಕೊಡಿ. ಕೊಟ್ಟಾದಮೇಲೆ ನೈಟ್ ಒಂದು ಸತಿ ಕೊಡಿ. ಆವಾಗ ನಿಜವಾಗ್ಲೂ ಕಮ್ಮಿ ಆಗುತ್ತೆ ಊತ, ನೋವು ಕಮ್ಮಿ ಆಗುತ್ತೆ ಮಕ್ಕಳಿಗೆ, ಜ್ವರನೂ ಒಂದು ಸ್ವಲ್ಪ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಅದ್ರ ಜೊತೆಗೆ ಪಾಪುಗೆ ನೋವು ತಿನ್ಕೊಳ್ಳೋದಕ್ಕೋಸ್ಕರ ಬೇಬಿ ಪಾಪು ವಿಕ್ಸೆ ಬರುತ್ತೆ, ಬೇಬಿ ರಬ್ ಅಂತ, ಅದನ್ನು ನೀವು ಹಾಕೋದ್ರಿಂದ, ಇದು ಮಕ್ಳಿಗೆ ಯೂಸ್ ಮಾಡೋಂಥದ್ದು. ನಾವು ಯೂಸ್ ಮಾಡೋದನ್ನ ಯೂಸ್ ಮಾಡಿಬಿಡಿ ಪ್ಲೀಸ್ ಹೇಳ್ತಾ ಇದ್ದೀನಿ ಇದನ್ನು. ಇದನ್ನು ಯೂಸ್ ಮಾಡೋದ್ರಿಂದ ಪಾಪುಗೆ ಎಲ್ಲಿ ಇಂಜೆಕ್ಷನ್ ಕೊಟ್ಟಿರ್ತಾರೆ, ಹಬೆ ಕೊಟ್ಟಾದಮೇಲೆ ನೀವು ಅದೇ ಜಾಗಕ್ಕೆ ಸ್ವಲ್ಪ ಡ್ರೈ ಆದಮೇಲೆ ನೀರು ಸ್ವಲ್ಪ ಲೈಟಾಗಿ ಮಸಾಜ್ ಲೈಟಾಗಿ ಹಿಂಗೆ ಸಾಫ್ಟಾಗಿ ತಿಕ್ಕಿ ಬಿಟ್ಟರೆ ಅದು ನೋವು ಹೀಲಾಗುತ್ತೆ ಮಕ್ಕಳಿಗೆ. ಅವಾಗ ಮಕ್ಕಳು ಸ್ವಲ್ಪ ಆರಾಮಾಗಿ ನಿದ್ದೆ ಮಾಡ್ತಾರೆ, ನೈಟ್ ಹೊತ್ತು ಕಾಟ ಕೊಡೋಲ್ಲ. ಹಾಗಾಗಿ ಹೇಳ್ತಾ ಇರೋದು ನಾನು ನಮ್ಮ ಪಾಪುಗೆ ಯೂಸ್ ಮಾಡಿದಂಥ ಟ್ರಿಕ್ಕು. ಅದ್ರ ಜೊತೆಗೆ ನೀವು ಕಂಪಲ್ಸರಿ ಮಕ್ಕಳಿರೋ ಮನೇಲಿ ನೀವು ಇದನ್ನು ಇಡಲೇಬೇಕು, ಟೆಂಪ್ರೇಚರ್ ಚೆಕ್ ಮಾಡೋದು. ಕೆಲವರು 60 ಲಿಮಿಟ್ ಇರುತ್ತೆ, ಅದನ್ನು ತೊಗೊಳಕ್ಕೆ ಹೋಗ್ಬೇಡಿ, 100 ಲಿಮಿಟ್ ಮೇಲಿರುತ್ತೆ ಅದನ್ನು ತೊಗೊಳ್ಳಿ. ಮಕ್ಕಳು ತೀರಾ ಜ್ವರ ಬಂದಾಗ ಇದನ್ನು ಹಾಕೋದ್ರಿಂದ ಟೆಂಪ್ರೇಚರ್ ಜಾಸ್ತಿ ಇತ್ತು ಏನು ಮಾಡಬೇಕು, ತಣ್ಣೀರು ಬಟ್ಟೆ ಇಡೋಕ್ಕಾಗಲ್ಲ ಮಕ್ಕಳಿಗೆ. ಹಾಗಾಗಿ ಏನು ಮಾಡಿ ಅಂದರೆ ಬಿಸಿನೀರು ಬಟ್ಟೆಯಲ್ಲೇ ಸ್ವಲ್ಪ ಉಜ್ಜಿ ಹಣೆಗಿಡಿ, ಅದು ಬೆಸ್ಟ್. ಏಕೆಂದರೆ ತಣ್ಣೀರು ಸೋಕ್ಸೋಂಗಿಲ್ಲ. ಹಾಗಾಗಿ ಮಕ್ಕಳಿಗೆ ನಾವು ಮುಟ್ಟದೇ ಇರೋ ಕಾರಣ ಬಿಸಿನೀರಲ್ಲೇ ಸ್ವಲ್ಪ ಉಜ್ಜಿ ಹಿಂಡಿ ಚೆನ್ನಾಗಿ ಮಕ್ಕಳು ಹಣೆಗಿಡೋದ್ರಿಂದ ಸ್ವಲ್ಪ ಜ್ವರನೂ ಕಮ್ಮಿ ಆಗುತ್ತೆ. ಮತ್ತು ಇಂಜೆಕ್ಷನ್ ಹಾಕ್ಸ್ಕೊಂಬಂದು ನೈಟ್ ಫುಲ್ಲು ಎಚ್ಚರ ಇರಬೇಕು, ಯಾಕೆಂದರೆ ಪಾಪು ಜ್ವರ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಗೊತ್ತಾಗಲ್ಲ. ಹಾಗಾಗಿ ಹೇಳ್ತಾ ಇರೋದು ನಿಮಗೆ. ಇವತ್ತಿನ ಬ್ಲಾಗ್ ಈ ಕಾರಣಕ್ಕೆ ನಾನು ಕೆಲವು ಗೊತ್ತಿರಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು ಅಷ್ಟೇ ಹೊರತು ಇನ್ನೇನಂದರೆ ಇನ್ನೇನಕ್ಕೂ ಅಲ್ಲ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಾನು ಮುಂದೆ ಮುಂದೆ ನಾನು ಯೂಸ್ಫುಲ್ ಆದಂಥ ವೀಡಿಯೋಸ್ ನಿಮ್ಗೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you. Next ವೀಡಿಯೋಗಳಲ್ಲಿ ನಾನು ನನ್ನ ಪಾಪುಗೆ ಏನಂತ ಹೆಸರಿಟ್ಟಿದ್ದೀನಿ, ಏನು ಅಂತ ಮತ್ತು ಎಲ್ಲ ಹೇಳ್ತೀನಿ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. Thank you. ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. Thank you so much. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ. ಬಟ್ ಇದು ನಿನ್ನೆ ವೀಡಿಯೋ ಮಾಡಿರೋದು, ಬಟ್ ನನಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಪಾಪು ಇಂಜೆಕ್ಷನ್ ಮಾಡಿದ್ರಿಂದ ಇವತ್ತು ಅಪ್ಲೋಡ್ ಆಗ್ತಿದೆ. ದಯವಿಟ್ಟು ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you so much.